ಜಲಾನಯನ ಯಾತ್ರೆ ಇವತ್ತೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವಲ್ಲ, ಜಲಾನಯನ ಯಾತ್ರೆ ಇದೇನು ಇಲ್ಲಿ ವ್ಯಾನ್ ಗಾಡಿ ಬಂದದಲ್ರಿ, ಇಂಥ ವ್ಯಾನ್ಗಳನ್ನ ಇಡೀ ದೇಶದೊಳಗೆ, ಇಡೀ ಭಾರತ ದೇಶದೊಳಗ ಎಲ್ಲೆಲ್ಲಿ ನಾವು ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೇವಲ್ಲ, ಆ ಒಂದು ಊರಲ್ಲಿ ಈ ಜಲಾನಯನ ವ್ಯಾನ್ಗಳನ್ನ ಈ ಯಾತ್ರೆ ಎಲ್ಲ ಹಳ್ಳಿಗಳಲ್ಲಿ ತಿರುಗಾಡಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆಯ ಮಹತ್ವ ಏನಿದೆ, ನಮ್ಮ ಜವಾಬ್ದಾರಿ ಏನು ಅನ್ನತಕ್ಕಂಥ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದು ಅನ್ನತಕ್ಕಂಥ. ನಾವು ಕೃಷಿ ಇಲಾಖೆ ವತಿಯಿಂದ ಏನಪ್ಪಾ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಒಳಗ 4 ಪ್ರಾಜೆಕ್ಟ್ಸ್ಗಳನ್ನ ಈ ಒಂದು ಯೋಜನೆ ಒಳಗೆ ತಂದಿದ್ದೆವು. ಒಂದು ರಾಮದುರ್ಗ ಪ್ರಾಜೆಕ್ಟ್ ಇದೆ, ಒಂದು ಬೈಲಹೊಂಗಲಕ್ಕಿದೆ, ಮೂರನೇ ಪ್ರಾಜೆಕ್ಟ್ ಇಲ್ಲಿ ಕೋಥಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿದೆ, ನಾಲ್ಕನೇ ಪ್ರಾಜೆಕ್ಟ್ ನಿಪ್ಪಾಣಿ ಒಳಗೆ. ನಾಲ್ಕೇ ಪ್ರಾಜೆಕ್ಟ್ ಇಡೀ ಜಿಲ್ಲೆ ಒಳಗೆ 15 ತಾಲೂಕುಗಳಿದ್ರು ಸಹಿತ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆಗೆ ಒತ್ತು ಕೊಡಬೇಕಾಗಿದೆ ಅಲ್ಲ, ಆ ಒಂದು ಪ್ರದೇಶದೊಳಗ ಇಂತಹ ಒಂದು ಕಾರ್ಯಕ್ರಮಗಳನ್ನು ತಂದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆ ಮುಖಾಂತರ ಇವತ್ತು ಮಾಡ್ತಾ ಇದೆ. ಈ ಭಾಗದ ಸುಮಾರು ಕೋಥಳಿ, ಚಿಂಚಣಿ, ನಾಗರಾಳ ಮತ್ತು ಹಿರೇಕೊಡಿ ಈ 4 ಗ್ರಾಮ ಪಂಚಾಯತಿಗೆ ಒಳಪಡ್ತಕ್ಕಂಥ 14 ಹಳ್ಳಿ ಒಳಗೆ ಸುಮಾರು 3-4 ವರ್ಷದಿಂದ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮ ಲಾಗು ಮಾಡಿ ಇಲ್ಲಿ ಮಣ್ಣಿನ ನೀರು ಮತ್ತು ಮಣ್ಣಿನ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಇಲ್ಲಿರ್ತಕ್ಕಂಥ ಅಸಂಘಟಿತ ಏನು ನಮ್ಮ ಮಹಿಳೆಯರಲ್ಲ ಅವರ ಸ್ವಸಹಾಯ ಸಂಘಗಳನ್ನ ಮಾಡಿ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ ಹಾಕೊಂಡು ಅವರ ಜೀವನ ಮಟ್ಟ ಸುಧಾರಣೆ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡು ಇರತಕ್ಕಂಥ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಲಿಕ್ಕೆ ಸಾಕಷ್ಟು ಏನಪ್ಪಾ ಅಂತಂದ್ರೆ ನಾವು ರಚನೆಗಳನ್ನ, ಸ್ಟ್ರಕ್ಚರ್ಸ್ಗಳನ್ನ ಮಾಡಿ ಇಲ್ಲಿ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದೇವೆ. ಇದರಲ್ಲಿ ಸ್ವಸಹಾಯ ಸಂಘ ರಚನೆ ಆಗಿರಬಹುದು, ರೈತರ ಗುಂಪುಗಳನ್ನಾಗಿರ್ಬಹುದು, ಅವರಿಗೆ ತರಬೇತಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ಬದು ನಿರ್ಮಾಣ, ಹೊಲಗಳಿಗೆ ಒಡ್ಡು ಹಾಕ್ತಕ್ಕಂಥ ಕಾರ್ಯಕ್ರಮ, ಬದು ನಿರ್ಮಾಣ, ಹಳ್ಳ ಕೊಳ್ಳಗಳಿಗೆ ಚೆಕ್ ಡ್ಯಾಮ್ ಕಟ್ತಕ್ಕಂಥದ್ದು, ನಾಲಾ ಬದು ಕಟ್ತಕ್ಕಂಥದ್ದು, ಆಮೇಲೆ ಕೃಷಿ ಅರಣ್ಯಕ್ಕೆ ಒತ್ತು ಕೊಡ್ತಾ ಕೃಷಿ ಅರಣ್ಯ ಮಾಡಲಿಕ್ಕೆ ಇದೆ, ಆಮೇಲೆ ಕುಸ್ಕಿ ತೋಟಗಾರಿಕೆ ಕೂಡ ಒತ್ತು ಕೊಟ್ಟಿದ್ದೇವೆ, ತುಂತುರು ನೀರಾವರಿ ಘಟಕವನ್ನು ಕೊಡ್ತಕ್ಕಂಥದ್ದು, ಹಿಟ್ಟಿನ ಗಿರಣಿ ಕೊಡ್ತಕ್ಕಂಥದ್ದು, ಇವೆಲ್ಲ ಕಾರ್ಯಕ್ರಮ ಈ ಸಮಗ್ರ ಜಲಾನಯನ ಯೋಜನೆ ಒಳಗ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಯೋಜನೆ ಹೆಸರು. ಅದರಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಮಾಡ್ತಾನೆ ಇವತ್ತು ಕಾರ್ಯಕ್ರಮ ಮಾಡಿ ಆಲ್ರೆಡಿ ನಾವು ಇಂಪ್ಲಿಮೆಂಟ್ ಆಗಿ ಮುಗ್ದಿದೆ ಇವತ್ತು. ನಾ ಇಲ್ಲಿ ಹಿಂದೆ ಈ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ದಾಗೆ ಒಂದು ಸ್ವಸಹಾಯ ಸಂಘದ ಒಂದು ತರಬೇತಿ ಇತ್ತು, ಅದಕ್ಕೂ ನಾನು ಬಂದು ಹೋಗಿದ್ದೇನೆ. ನನಗೊಂದು ಏನು ಖುಷಿಪ್ಪ ಅಂತಂದ್ರೆ, ಈ ಕೋಥಳಿ ಗ್ರಾಮದಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇದ್ರೂ ಸಹಿತ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ಇಲಾಖೆ ಈ ಒಂದು ಊರಿಗೆ ಕೊಟ್ಟಿವತ್ತಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಹಿಂದೆ ಒಬ್ಬರು ಅಧ್ಯಕ್ಷರು, ಹಿಂದೆ ನೀವು ತಮ್ಕಿಂತ ಇನ್ನೊಬ್ರು ಅಧ್ಯಕ್ಷರು, ಅವರೇ ನನಗ ಮೂರ್ನಾಲ್ಕು ಸ್ಟ್ರಕ್ಚರ್ಸ್ ತೋರಿಸಿದ್ರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ನನ್ನ ಜೊತೆ ಬಂದಿದ್ರು. ಇದಕ್ಕಿಂತ ನಮ್ಗ ಭಾರಿ ಖುಷಿ ಆಗೋದಿಲ್ರಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಸ್ವತಃ ಬಂದು, ಸಾಹೇಬ್ರ ಅಲ್ಲಿ ಐತಿ ಸ್ಟ್ರಕ್ಚರ್, ಅಲ್ಲಿ ಐತಿ ತಿಳ್ಕೊಂಡು ನನಗೆಲ್ಲ ಚೆಕ್ ಡ್ಯಾಮ್ಗಳನ್ನ ಸ್ವತಃ ಅವ್ರು ಬಂದಾರಲ್ಲಿ. ಇಲ್ಲೇ ಅದಾರಲ್ಲ? ಇಲ್ಲ, ಇನ್ನೊಬ್ರು ಇದಾರ. ಅವ್ರು ಇಲ್ಲ, ಅವ್ರು ಬಂದಿದ್ರು. ಇದು ಏನ್ ತೋರಿಸ್ತಿತ್ತಂದ್ರ ಪೀಪಲ್ಸ್ ಪಾರ್ಟಿಸಿಪೇಷನ್, ಜನರ ಸಹಭಾಗಿತ್ವ ಇದರಲ್ಲಿ ಬಹಳಷ್ಟು ಮಹತ್ವ ಕಾಣ್ತದೆ. ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ರೈತರು, ಈ ಭಾಗದ ಚುನಾಯಿತ ಪ್ರತಿನಿಧಿಗಳು ಇದ್ರಾಗ ತಾವು ಸಮಗ್ರವಾಗಿ ಇನ್ವಾಲ್ವ್ ಆಗಬೇಕಂದ್ರ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ, ಅಚ್ಚುಕಟ್ಟಾಗಿ ಅನುಷ್ಠಾನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಅದು ನೋಡಿ ಈ ಚಿಕ್ಕೋಡಿ ತಾಲೂಕಿನಾಗ ಹಿರೇಕೋಡಿ ಉಪ ಜಲಾನಯನದಲ್ಲಿ ಬಹಳ ಒಳ್ಳೆ ಕೆಲಸ ಆಗಿದೆ ಅಂತಕ್ಕಂಥ ವಿಷಯವನ್ನು ತಿಳ್ಕೊಂಡು ಭಾರತ ಸರ್ಕಾರದ ಅತ್ಯಂತ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಚಿಕ್ಕೋಡಿಗೆ ಬಂದರು. ಇವೆಲ್ಲ ನಿಮ್ಮಲ್ಲಿ ಚಿಂಚಣಿ, ಕೋಥಳಿ ಈ ಭಾಗದಲ್ಲೆಲ್ಲ ತಿರುಗಾಡಿ ಅವರು ಕೂಡ ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅದು ಯಾಕೆ ಸಾಧ್ಯ ಆಗತ್ತೆ ಅಂತಂದ್ರೆ ನಿಮ್ಮ ಸಹಕಾರ, ನಿಮ್ಮ ಇನ್ವಾಲ್ವ್ಮೆಂಟ್. ಅದಕ್ಕೆ ತಮ್ಮ ಎಲ್ಲ ಈ ಒಂದು ಕೋಥಳಿ ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಹಾಗೂ ಎಲ್ಲ ಕೂತಿರ್ತಕ್ಕಂಥ ಫಲಾನುಭವಿ ರೈತರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಮಣ್ಣು ಮತ್ತು ನೀರು ಈಗ ಹಾಡ್ಕೋತ ಬಂದ್ರೆ ನಮ್ಮ ಕಲಾ ತಂಡದವರು ಬಹಳ ಚಂದ ಅವ್ರ ಹಾಡಿನ ರೂಪದಾಗ ನೀರಿನ ಮತ್ತು ಮಣ್ಣಿನ ಮಹತ್ವದ ಬಗ್ಗೆ ಹಾಡ್ಕೋತ ಬಂದೆ ತಿಳಿದಿಲ್ಲ. 1 ಇಂಚ್ ಪ್ರೊಡಕ್ಟಿವ್ ಸಾಯಿಲ್, ಫಲವತ್ತಾದ ಮಣ್ಣು ತಯಾರಾಗಬೇಕಾದ್ರೆ ಸಾವಿರಾರು ವರ್ಷ ಬೇಕಾಗ್ತದೆ ಇವತ್ತಿನ ದಿವಸ. ಆ ಮಣ್ಣನ್ನು ನಾವು ಏನ್ ಮಾಡ್ತಾ ಇದ್ದೀವಿ, ಕ್ರಮೇಣ ಏನಪ್ಪಾ ಅಂತಂದ್ರ ಕಳ್ಕೊತಾ ಇದ್ದೀವಿ. ರಭಸದ ಮಳೆಗೆ ಫಲವತ್ತಾದ ಮಣ್ಣು ಇವತ್ತೇನಂತಂದ್ರ ಕೊಚ್ಕೊಂಡು ಹೋಗಿ ಹಳ್ಳ ಕೊಳ್ಳಗಳ ಮುಖಾಂತರ, ನದಿ ನಾಲಾಗಳ ಮುಖಾಂತರ ಎಲ್ಲಿ ಸೇರ್ತಾ ಇದೆ? ಎಲ್ಲಿ ಹೋಗಿ ಹೊಂಟದ ಮಣ್ಣು? ಆ ರೀ, ಎಲ್ಲಿ ಹೊಂಟದಂದ್ರ ಆಲಿಮಟ್ಟಿ ಡ್ಯಾಮಿಗೆ ಹೊಂಟದ. ಇದು ಕೃಷ್ಣಾ ನದಿ ಅದಲ್ಲ, ನಮ್ದು ಆಲಿಮಟ್ಟಿ ಡ್ಯಾಮ್ ಕಟ್ಟ ಅಲ್ಲಿ ಅದ ನಮ್ಮ ಮಣ್ಣು, ಕೋಥಳಿ ಮಣ್ಣು. ಏನೋ ಒಂದು 10-20 ವರ್ಷ ಬಿಟ್ರೆ ನಾವು ಒಡ್ಡ ಗಿಡ್ಡ ಹಾಕ್ಲಿಕ್ರ, ಇಲ್ಲಿ ಹಳ್ಳ ಕೊಳ್ಳಗಳಿಗೆ ಚೆಕ್ ಡ್ಯಾಮ್ ಕಟ್ಲಿಕ್ರ ಕೋಥಳಿ ಮಣ್ಣು ಏನಿರ್ತೈತಿ?
ಆಲಮಟ್ಟಿ ಡ್ಯಾಮ್ನಾಗ ಎಲ್ಲಿ ಐತಪ್ಪ ನಮ್ಮನ್ನು ಅಂತ ಕೇಳಿದ್ರೆ ಆಲಿಮಟ್ಟಿ ಡ್ಯಾಮ್ನಾಗ ಐತಿ ಅಂತ ಹೇಳ್ಬೇಕಾಗ್ತದೆ. ಅದಕ್ಕೆ ಹಂಗಾಗಬಾರ್ದು. ಇಲ್ಲಿ ಫಲವತ್ತಾದ ಮಣ್ಣು ಇಲ್ಲೇ ಈ ಗ್ರಾಮದಲ್ಲೇ ಅದೇ ಹೊಲದಾಗ ಉಳಿಬೇಕಂತ ತಿಳ್ಕೊಂಡು ಪ್ರತಿಯೊಂದು ಹೊಲಕ್ಕೆ ಒಡ್ಡು ಹಾಕ್ತಕ್ಕಂಥ ಕಾರ್ಯಕ್ರಮ. ಒಡ್ಡಿಲ್ಲದ ಹೊಲ ಗೊಡ್ಡೆಮ್ಮೆ ಇದ್ದಂಗ ಅಂತ ಹೇಳ್ತಾ ಹೇಳ್ಯಾರ, ಹೌದಲ್ರಿ? ಅದಕ್ಕೆ ಒಡ್ಡು ಹಾಕ್ತಕ್ಕ ಬಹಳ ಇಂಪಾರ್ಟೆಂಟ್. ಹಳ್ಳ ಕಳುವೆ ಚಕಡ್ಯಾಮ್ ಕಟ್ಟಕ್ಕಂತಂದು ನಮ್ಮ ಮಂಜುನಾಥ್ ಜಾನ್ಮಟ್ಟಿಯವರು ಈ ಅದು ಯಾವ ಗುಡ್ಡಪ್ಪ ಅದು? ಚಿಂಚಣಿ ಗುಡ್ಡದಾಗ ಸೀರೀಸ್ ಆಫ್ ಏಳುಗೋಳದಲ್ಲಿ ಸೀರೀಸ್ ಆಫ್ ನಾಲಾ ಬಂಡ್ಸ್ ಮಾಡಿದಾರೆ. ಆ ಗುಡ್ಡದ ಮೇಲೆ ಹೋಗಿ ನೀವು ನಿಂತು ನೋಡಿದ್ರ ವಿಹಂಗಮ ನೋಟ. ಇಲ್ಲೇ ಹಾಕ್ಯಾರ ನೋಡ್ರಿ, ಅದರ ಫೋಟೋ ಹಾಕಿದಾರ ನೋಡ್ರಿ, ಎಲ್ಲ ಕೇಂದ್ರ ತಂಡ ಬಂದ ಫೋಟೋ ಹಾಕಿದಾರ. ಆ ನಾಲಾ ಬಂಡ್ಸು ವರ್ಷನ್ಯಾಗ 3 ಸರ್ತಿ 4 ಸರ್ತಿ ತುಂಬ್ತದ. ಫಲವತ್ತಾದ ಮಣ್ಣು ಅಲ್ಲೇ ಉಳಿತು, ಬಿದ್ದಂತಹ ಮಳೆ ನೀರು ಅಲ್ಲೇ ಇಂಗಿ ಅಂತರ್ಜಲ ಮಟ್ಟ ಹೆಚ್ಚು ಮಾಡ್ತಕ್ಕಂಥ ಕಾರ್ಯಕ್ರಮ. ಸಾಕಷ್ಟು 68 ಅಂತ ಸ್ಟ್ರಕ್ಚರ್ಗಳನ್ನ ನಮಗ ಅಧಿಕಾರಿ ಮಾಡಿದ್ದಾರೆ. ಬಹಳ ಅಲ್ಲಿ ಮ್ಯಾಲ ನೀವು ಮಳೆಗಾಲದಲ್ಲಿ ಜೂನ್ ಜುಲೈದಾಗ ಹೋಗಿ ಗುಡ್ಡದಾಗ ನೋಡಿದ್ರೆ ಒಂಥರ ವಿಹಂಗಮ ನೋಟ, ಇಲ್ಲಿ ನಿಂತೀವಪ್ಪ ನಾವು ಸ್ವರ್ಗದಾಗ ನಿಂತೀವಿ ಅಂತ ಅನಿಸ್ತಕ್ಕಂಥ ಅಂತ ಸ್ಟ್ರಕ್ಚರ್ಗಳನ್ನ ಮಾಡ್ತಕ್ಕಂಥದ್ದು. ಮಹಿಳೆಯರಿಗೆ ಸ್ವಸಹಾಯ ಸಂಘಗಳನ್ನ ಮಾಡಿ ಅವರನ್ನು ತರಬೇತಿ ಕೊಟ್ಟು ಅವರಿಗೆ ಸುತ್ತು ನಿಧಿಯನ್ನು ಕೊಟ್ಟು ಅವರು ಕೂಡ ಅವರ ಸ್ವಂತ ಕಾಲ ಮೇಲೆ ನಿಲ್ಲಿ ಯಾವುದೇ ಒಂದು ಉದ್ಯೋಗ ಮಾಡ್ಕೊಂಡು ಏನಪ್ಪಾ ಅಂತಂದ್ರೆ ತಿಂಗಳಿಗೆ 3,000, 4,000, 5,000 ರೂಪಾಯಿ ಅವರು ಕೂಡ ಆರ್ಥಿಕ ಮಟ್ಟದಿಂದ ಸಬಲ ತಗೊಂಡು ಅವ್ರನ್ನೂ ಕೂಡ ಇದರಲ್ಲಿ ತಗೊಂಡಿದ್ದೆವು. ಅವರಿಗೆ ಮಷೀನ್ ಕೊಡ್ತಕ್ಕಂಥ ಕೆಲಸ ಮಾಡಿದೆವು. ಐತಿಲ್ರಿ? ಇವತ್ತು ಅಂತರ್ಜಲ ಮಟ್ಟ ಕ್ರಮೇಣ ಏನಪ್ಪಾ ಅಂತಂದ್ರೆ ಕುಸಿತಾ ಇದೆ. ಇಲ್ಲಿ ಬೋರ್ ಹೊಡೆದ್ರೆ ಎಷ್ಟಕ್ಕೆ ಬೀಳ್ತಾವ್ರ ನೀರು? 600-700 ಫೂಟ್. ಹೌದಲ್ರಿ ಯಜಮಾನ್ರಿ? ಆಚೆ ಕಡೆ ರಾಮದುರ್ಗ ಕಡೆ ಹೋಗ್ರಿ 1000-1200 ಫೂಟ್ ಅಂತಾರ ಅವ್ರು. ನೀವು 700 ಕಡೆ ಅದ್ರಿ, 1000-1200 ಫೂಟ್ ಮಳೆ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಒಳಗ ಇಡೀ ದೇಶನಾಗ ಸಾಮಾನ್ಯ ಒಬ್ಬ ರೈತನಿಗೆ ಇದರ ಬಗ್ಗೆ ಅರಿವು ಇರಬೇಕಂತ ತಿಳ್ಕೊಂಡು ಭಾರತ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು ಕೂಡಿ ಇಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಹಳ್ಳಿ ಕೊಡ್ತಿರ್ತಾರೆ. ಅಲ್ಲಿ ಬರ್ದಾರ ನೋಡ್ರಿ, ಸುಮಾರು 45 ಲಕ್ಷ ಹೆಕ್ಟೇರ್ ಪ್ರದೇಶ, 45 ಲಕ್ಷಕ್ಕೂ ಹೆಚ್ಚಿನ ರೈತರು ಇಡೀ ದೇಶನಾಗ ಈ ಒಂದು ಯೋಜನಾ ವ್ಯಾಪ್ತಿಯೊಳಗೆ ತರ್ಕೊಂಡು ಹಂತ ಹಂತವಾಗಿ ಈ ವರ್ಷ ಇಲ್ಲಿ ತೊಗೊಂಡಿದ್ದೀವಿ, ಮುಂದಿನ ವರ್ಷ ಅಲ್ಲಿ, ಮುಂದಿನ ವರ್ಷ ಆ ರೀತಿ ಎಲ್ಲ ಕಡೆ ನಾವು ಮಾಡಿದ್ದೀವಿ ಅಂತಂದ್ರೆ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ನಾವು ಮಾಡ್ಲಿಕ್ಕಂತಂದ್ರೆ ನಮಗೆ ಉಳಗಾಲ ಇಲ್ಲ. ಆ ರೈತ ಗೀತೆ ಒಳಗೆ ಹಾಡಿದ್ರು ನೋಡವ್ರು ಪುಣ್ಯಾತ್ಮರು, ಅದ್ರ ಹಾಡಿದ್ರು, ತಿಳಿದಿಲ್ರಿ? ಸೈನಿಕರೆಲ್ಲ ಮುತ್ತಿಗೆ ಹಾಕಿರೋ ಸಹಿತ ಅವ್ನು ಬಿಡಂಗಿಲ್ಲಂತ. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ರೈತಂದ್ರ ಎಷ್ಟು ರೈತ ಎಷ್ಟು ಮುತ್ತಿಗೆ ಹಾಕ್ಲಿ, ಎಲ್ಲಿ ಯುದ್ಧ ನಡೀಲಿ, ಅವನಿಗೇನು ಸಂಬಂಧ ಇಲ್ಲ. ಅವನ್ ಏನ್ ಕೆಲಸಪ್ಪ ಅಂತಂದ್ರ ಹೊಲದಾಗ ಉಳುಮೆ ಮಾಡೋದು, ಭೂಮಿ ತಾಯಿ ಮೇಲೆ ಅವ ಅದಕ್ಕೇ ನಂಬಿರ್ತಾನ ಅವ ರೈತ, ಬೇರೆ ಏನೇನು ತಲೆಯಾಗಿಲ್ಲ. ರೈತ ಅನ್ನತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಐತಿ ಇವತ್ತಿನ ದಿವಸ. ಅದಕ್ಕ ಈ ಮಣ್ಣನ್ನ ಉಳಿಸ್ತಕ್ಕಂಥದ್ದು, ನೀರನ್ನ ಭೂಮಿಯಲ್ಲಿ ಇಳಿಸ್ತಕ್ಕಂಥದ್ದು, ಜಲಾನಯನ ತತ್ವ ಏನಪ್ಪಾ ಅಂತಂದ್ರ ಓಡುವ ನೀರನ್ನ, ಮಳೆ ನೀರು ಓಡುವ ನೀರನ್ನ ನಡೆಯುವಂತೆ ಮಾಡು, ನಡೆಯುವ ನೀರನ್ನ ನಿಲ್ಲುವಂತೆ ಮಾಡು, ನಿಂತ ನೀರನ್ನ ಇಂಗುವಂತೆ ಮಾಡು. ಇಷ್ಟೇ ತತ್ವ ತಿಳಿತಿಲ್ರಿ? ನಿಮ್ಮ ಮುಂದಿನ ಪೀಳಿಗೆಗೆ ಎಲ್ಲೆಲ್ಲ ಯುವಕ ರೈತರು ಕಾಣ್ತಾ ಇಲ್ಲ, ಎಲ್ಲೆಲ್ಲ ಯಜಮಾನರ ಇದ್ದೀರಿ, ಯುವ ರೈತರಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಫಲವತ್ತ ಏನೂ ಕೊಡ್ಬೇಕಾಗಿಲ್ಲ. ನೀವು ಏನೋ ಆಸ್ತಿ ಮಾಡಿ ನಾ ಇಟ್ಟೇನ್ರಿ, ಆ ಮೂರ್ನಾಲ್ಕು ತಲೆಮಾರಿನ ಮತ್ತು ಕುಂತಿರ್ತಾರ, ಏನೂ ಬೇಕಾಗಿಲ್ಲ. ಫಲವತ್ತಾದ ಮಣ್ಣನ್ನು ನೀವು ಬಿಟ್ಟು ಹೋದ್ರೆ ಸಾಕು, ಅವ್ರು ಉದ್ಧಾರ ಆಗ್ತಾರೆ. ಅದೇ ನಾವು ಕಳ್ಕೊಳಕತ್ತೇವು. ಅದರ ಬಗ್ಗೆ ನಮಗ ಅಷ್ಟು ಸೀರಿಯಸ್ನೆಸ್ ಇಲ್ಲೇ ಇಲ್ಲ ಇವತ್ತಿನ ದಿವಸ. ಅದಕ್ಕೆ ಜಲಾನಯನ ಯಾತ್ರೆಯ ಮೂಲಕ ಎಲ್ಲ ಅಧಿಕಾರಿಗಳು ಕೂಡಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಕೃಷಿಕ ಸಮಾಜದವರು ಎಲ್ಲರೂ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಏನ್ ನಾವು ಸ್ಟ್ರಕ್ಚರ್ಸ್ ಮಾಡಿದ್ದೇವೆ, ಏನ್ ನಾವು ಒಡ್ಡು ಹಾಕಿಕೊಟ್ಟಿದ್ದೇವೆ, ಅವು ಮುಂದೆ ಉಳಿಸ್ಕೊಂಡು ಹೋಗ್ಬೇಕು ತಿಳ್ಕೊಂಡು ನಿಮ್ಮಲ್ಲಿ ಅರಿವು ಮೂಡಿಸ್ಲಿಕ್ಕೆ ಇವತ್ತ ಜಲಾನಯನ ಯಾತ್ರೆ ಅಂತಕ್ಕಂಥ ಕಾರ್ಯಕ್ರಮ. ಒಂದು ಹೊಲಕ್ಕೆ ಹೋಗಿದ್ದೇನೆ ನಾನು, ಹುನಗುಂದ ಬಾಗಲಕೋಟೆ ಜಿಲ್ಲೆ ಒಳಗೆ ಕೆಲಸ ಮಾಡುವಾಗ ಹುನಗುಂದಾಗ ಹೋಗಿದ್ದೀನಿ ರೀ. ಒಬ್ಬರು ಬಹಳ ಮೇಧಾವಿ ರೈತರವರು ತೀರ್ಕೊಂಡ್ರ ಪಾಪ ಅವರು, ಮಲ್ಲಣ್ಣ ನಾಗರಳ ಅಂತ ಹೇಳಿ ಬಹಳ ದೊಡ್ಡ ವಿಜ್ಞಾನಿ ರೈತವ. ಅವನ ಹೊಲಕ್ಕೆ ಹೋಗಿದ್ದೆ. ಅವನೆಲ್ಲ ಹೊಲ ತಿರುಗಾಡಿ ನೋಡಿದ್ನಿ. ಆ ಒಡ್ಡುಗಳಿಗೆ ಎದೆ ಒಡ್ಡ ಹಾಕಿದವ. ಎದೆ ಒಡ್ಡ ಅರ್ಥ ಮಾಡ್ಕೊರು ನೀವು. ಒಡ್ಡಗಳಿಗೆ ಎದೆ ಒಡ್ಡ ಹಾಕೋತ್ ಹಾಕೋತ್ ಹಿಂಗ್ ಪ್ಲೇನ್ ಮಾಡ್ಕೋತ ಹಿಂಗ್ ಹಿಂಗ್ ಒಂಥರ ಬಸಿ ಟೈಪ್ ಒಡ್ಡಗಳನ್ನು ಹಾಕಿ ಎದೆ ಒಡ್ಡ ಆ ಥರ ಅದಕ್ಕೆ ಅಲ್ಲಿ ಹುನಗುಂದ ಕಡೆ. ಏನ್ರಿ ಯಜಮಾನ್ರ ಇದಕ್ಕೆ ಈ ಹೆಂಗಂತೀರಿ, ಯಾಕೆ ಹಾಕಿರಿ, ಯಾವ ರೀತಿ ಮಾಡ್ತೀರಿ ಅಂತ ಕೇಳಿದ್ರ ಅವಂದ ಆನೆತ್ತರ ನೀರನ್ನ ಗೇನೆತ್ತರ ಮಾಡ್ತೇನ್ರಿ ಸಾಹೇಬ್ರ ನಾವು. ಭಾರಿ ನನಗೆ ಖುಷಿ ಅನಿಸ್ತು. ಆನೆತ್ತರ ನೀರು, ಇಷ್ಟೆತ್ತರ ನೀರನ್ನ ಗೇನೆತ್ತರ ಮಾಡಿ ನಿಲ್ಲುವಂಗ ಮಾಡ್ತೀನಿ ನಾವು. ಆ ರೀತಿಯ ಹೊಲವನ್ನು ತಯಾರು ಮಾಡಿದ್ದ ರೈತ. ಅವನ ಈ ಕಾನ್ಸೆಪ್ಟ್ ಅನ್ನು ನೋಡಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ಅವನು ಕರೆಸಿ ಡಾಕ್ಟರೇಟ್ ಪದವಿ ಕೊಟ್ಟರು.
ರೈತರಿಗೆ ಡಾಕ್ಟರೇಟ್ ಕೊಟ್ಟಿರ್ತಕ್ಕಂಥದ್ದು ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯದ ಡಾಕ್ಟರ್ ಮಲ್ಲಣ್ಣ ನಾಗರಾಳ್ ಅಂತ.
ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಂಗೆ ಕರಿತಿದ್ರು ಹಂಗೆ ಡಾಕ್ಟರ್.
ಡಾಕ್ಟರ್ ರಾಜ್ಕುಮಾರ್ ಹೆಂಗ್ ಕರೀತಾರೆ, ಡಾಕ್ಟರ್ ರಾಜ್ಕುಮಾರ್ ನಮ್ಮ ಹೀರೋ ಇದ್ರಲ್ಲ, ಅವ್ರು ಡಾಕ್ಟರ್ ರಾಜ್ಕುಮಾರ್ ಕೊಟ್ರಲ್ಲ ಅವ್ರಿಗೆ. ಹಂಗ ರೈತಗ ಅವನ ಜ್ಞಾನ, ಅವನ ಮಣ್ಣಿನ ಸಂರಕ್ಷಣೆ ಬಗ್ಗೆ ಅವನ ಪ್ರಯೋಗಗಳನ್ನ ನೋಡಿ ಕೃಷಿ ವಿಶ್ವ ಧಾರವಾಡದವ್ರು ಏನ್ ಮಾಡಿದ್ರು, ಅವನ ಕರೆಸಿ ಗೌರವಿಸಿ, ಈ ಸಾಮಾನ್ಯ ಅಲ್ಲಪ್ಪ ನೀವು ಡಾಕ್ಟರ್ ಮಲ್ಲಣ್ಣ ನಾಗರಾಳ್ ಅಂತ ಹೇಳಿ ಕೊಟ್ಟರು. ತಿಳಿತಿಲ್ರಿ? ನಮ್ಮಲ್ಲಿ ಕೂಡ ಅಂತವ್ರು ಅದಾರ ಸಾಕಷ್ಟು. ಈಗ ನಾವು ಅವ್ರನ್ನ ಗುರುತಿಸ್ತೀವಿ. ಈ ಕಾರ್ಯಕ್ರಮ ನಡೋ ಮಧ್ಯದಲ್ಲಿ ಜಲಾನಯನ ವಾರಿಯರ್ಸ್ ಅಂತ ಕರಿತೀವಿ ಅವ್ರಿಗೆ. ಇಲ್ಲಿ ಕೂಡ ನಿಮ್ಮಲ್ಲಿ ಅದಾರ ಜಲಾನಯನ ವಾರಿಯರ್ಸ್ ಅಂತ ಹೇಳಿ ಅದಾರ. ಅವ್ರನ್ನು ಕೂಡ ಇಲ್ಲಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಈ ಕಾರ್ಯಕ್ರಮ ರೂಪಿಸುವಾಗ, ಈ ಕಾರ್ಯಕ್ರಮ ಅನುಷ್ಠಾನ ಮಾಡುವಾಗ ಯಾರ್ಯಾರು ಇಲ್ಲಿ ಸಹಕಾರ ಕೊಟ್ಟಿದ್ರಿ, ಯಾರ್ಯಾರು ನಮ್ಮ ಜೊತೆ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದೀರಿ, ಅವ್ರನ್ನ ಸನ್ಮಾನ ಮಾಡ್ತಕ್ಕಂಥ ಕೆಲಸ ಕೂಡ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಜಲಾನಯನ ಯಾತ್ರೆ ಬಹಳ ಮಹತ್ವಾಕಾಂಕ್ಷಿ, ಇದರಲ್ಲಿ ಉದ್ದೇಶ ಇಟ್ಕೊಂಡು ಈ ಯಾತ್ರೆ ಮಾಡ್ತಾ ಇದ್ದೇವೆ. ಈ ಸಂಸ್ಕೃತಿ, ಕೃಷಿ ಸಂಸ್ಕೃತಿ ಮುಂದುವರಿಬೇಕು. ಆಮೇಲೆ ಹೆಚ್ಚೆಚ್ಚು ರೈತರು ಏನಪ್ಪಾ ಅಂತಂದ್ರೆ ಯುವಕರು ಕೃಷಿ ಕಡೆ ವಾಲ್ಬೇಕು. ಇವತ್ತಿನ ದಿವಸ ಆತಂಕ ಏನಪ್ಪಾ ಅಂತಂದ್ರೆ ಯುವಕರು ಇವತ್ತಿನ ದಿವಸ ಕೃಷಿ ಕಡೆ ವಾಲ್ತಾ ಇಲ್ಲ. ಇವತ್ತು ಎಲ್ಲೋ ಸಾತಾರ, ಗೋವಾ ಆ ಕಡೆ ಈ ಕಡೆ 400, 500, 1000 ಏನ್ರಿ ಅಲ್ಲಿ ಹೆಚ್ಚು ಪಗಾರದ, ಸೆಂಟ್ರಿಂಗ್ ಅದ, ಗೌಂಡಿ ಕೆಲಸ ಅನ್ಕೋತ ಹೊಂಟು ಬಿಟ್ಟಾವ. ತಿಳಿದಿಲ್ರಿ? ಎಷ್ಟೋ ಜನ ನೌಕರಿ ಬಿಟ್ಟು, ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ ಇವತ್ತಿನ ದಿವಸ ಕೃಷಿಗೆ ಮತ್ತು ವಾಲ್ತಾ ಇದ್ದಾರೆ. ಯಾವ ಸಂಸ್ಕೃತಿ ಯಾವ ನಶಿಸಾದ್ರೂ ಸಹಿತ ಕೃಷಿ ಸಂಸ್ಕೃತಿ ಯಾವತ್ತೂ ನಶಿಸೋದು, ಅದು ಬೇಕೇ ಬೇಕು. ಅದಕ್ಕೆ ಏನಪ್ಪಾ ಅಂತಂದ್ರೆ ಭಾರತ ಸರ್ಕಾರದವರು, ರಾಜ್ಯ ಸರ್ಕಾರದವರು ಮಣ್ಣಿನ ಆರೋಗ್ಯ, ಮಣ್ಣಿನ ಸಂರಕ್ಷಣೆ ಮತ್ತು ನೀರಿನ ಸಂರಕ್ಷಣೆಗೆ ಒತ್ತು ಕೊಟ್ಟು ಏನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಜಲಾನಯನ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಲಿಕ್ಕೆ ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳಿ, ಈ ಭಾಗದ ಸುಮಾರು 6195 ಹೆಕ್ಟರ್ 14 ಹಳ್ಳಿ ಒಳಗ 6195 ಹೆಕ್ಟರ್ ಪ್ರದೇಶವನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ಈ ಕಾರ್ಯಕ್ರಮ ಅನುಷ್ಠಾನ ಮಾಡಿದ್ದೇವೆ. ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಇದರಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸಿದಿರಿ. ಒಂದ ಆ ಗುಡ್ಡದ ಕೆಳಗಡೆ ಒಂದು ಹೊಳಕ್ ಹೋಗಿದ್ದೆ ನಾನು, ನಮ್ಮ ಮಂಜುನಾಥ್ ಜಾನಮಟ್ಟಿ ಕರ್ಕೊಂಡು ಹೋಗಿದ್ದ. ಗುಡ್ಡದ ಕೆಳಗೆ ಇಳಿಯುವಾಗ ರೀ ಅಲ್ಲಿ ಒಂದು ಹೊಲಕ್ಕೆ ಹೋಗಿದ್ವಿ. ಅಲ್ಲಿ ಅವ ನನಗೆ ಹೇಳ್ದ, ಮಂಜುನಾಥ್ ಜಾನಮಟ್ಟಿ ಸಾಹೇಬ್ರ, 3-4 ವರ್ಷದ ಹಿಂದ ಇಲ್ಲಿ ಯಾವ ಬೆಳೆ ಇರಲಿಲ್ಲ, ಐತಿಲ್ರಿ. ಈ ಹೊಲದಾಗ ಯಾವ ಬೆಳೆ ಇರಲಿಲ್ಲ ಸಾಹೇಬ್ರ. ಈಗ ರೈತ ಒಡ್ಡು ಹಾಕೊಂಡು, ನಾ ಒಡ್ಡು ಹಾಕಿದ ಮೇಲೆ ಇಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಆಗತ್ತೆ, ಮಣ್ಣು ಇಲ್ಲಿ ಉಳಿತದ, ನಾ ಏನ್ರಿ ಬೆಳೆ ಬೆಳಿಬಹುದು ಅಂತ ತಿಳ್ಕೊಂಡು ನಾವು ತಿಳ್ಕೊಂಡು ಸಣ್ಣ ಮನಿ ಕಟ್ಕೊಂಡು, ಏನ್ರಿ ಸಣ್ಣ ಅಲ್ಲೇ ಮನಿ ಕಟ್ಕೊಂಡು ಹೊಲದಾಗೆ ಅದಾನ. ಇವತ್ತು ಕಬ್ಬು ಹಚ್ಚಿಬಿಟ್ಟ. ಇದಕ್ಕಿಂತ ಏನ್ ನಮ್ಗೆ ಸಂತೋಷ, ಇದಕ್ಕಿಂತ ದೊಡ್ಡ ಪ್ರಶಸ್ತಿ ನಮಗೆ ಬೇಕಾಗಿಲ್ಲ. ಒಂದು ಅನ್ಕಲ್ಟಿವೇಬಲ್ ಲ್ಯಾಂಡ್, ಏನು ಸಾಗುವಳಿನೇ ಆಗ್ತಿರಲಿಲ್ಲ ಆ ಭೂಮಿ ಒಳಗೆ, ಇವತ್ತು ಸಾಗುವಳಿ ರೈತ ಮಾಡ್ತಾನಂದ್ರ ಇದು ಸಕ್ಸಸ್ ಸ್ಟೋರಿ. ಮುಂದೆ ಹಂಗ ಕೆಳಗೆ ಬನ್ರಿ, ಅಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡ್ಯಾರ. ಚೆಕ್ ಡ್ಯಾಮ್ ಪಕ್ಕ ಒಂದು ಬಾವಿ ಐತ್ರಿ, ಇಲ್ಲೇ ನಿಮ್ಮಲ್ಲೇ ಚಿಂಚಿನಿ ಒಳಗೆ. ಆ ಬಾವಿ ನೀರ್ ಮ್ಯಾಲ ಬಂದ್ಬಿಟ್ಟತಿ, ಎಕ್ದಮ್ ಹಿಂಗ ಬಗ್ಗಿ ಹಿಂಗ ನೀರ್ ತಗೋಬಹುದು. ಚೆಕ್ ಡ್ಯಾಮ್ ಪಕ್ಕ ಮಾಡ್ಯಾನ ರೈತ, ಶಾನೆ ಆಗ್ಯಾನ, ಚೆಕ್ ಡ್ಯಾಮ್ ನೀರು ಬಳಸ್ತಾನ, ಬಾವಿ ನೀರ್ ಹೆಚ್ಚಾಗ್ಯದ. ಅವಂಗೇನ್ ಅನಿಸ್ತು, ನನ್ನ ನೀರ್ ಹೆಚ್ಚಾತು, ಈಗ ಸಾದಾ ಸಜ್ಜಿ ಪಜ್ಜಿ ಬಿಡ್ತೀನಪ್ಪ ನಾನು, ಕಬ್ಬು ಹಾಕ್ತೇನೆ, ಕಮರ್ಷಿಯಲ್ ಕ್ರಾಪ್ಸ್, ವಾಣಿಜ್ಯ ಬೆಳೆಗಳ ಕಡೆ ಹೋದ. ಹೀಗೆ ಈ ರೀತಿ ಉದ್ದೇಶ ಇರ್ತಾವ್ರಿ ಪ್ರತಿಯೊಂದು ಯೋಜನೆ ಒಳಗೆ, ಐತಿಲ್ರಿ. ಆ ಭಾಗದ ಸಮಗ್ರ ಅಭಿವೃದ್ಧಿ ಆಗ್ಬೇಕು. ಇಲ್ಲಿ ಹಸಿರೀಕರಣ ಆತಂದ್ರೆ ಚೆನ್ನಾಗಿ ಬೆಳೆ ಬಂದು ಅಂದ್ರೆ ಏನ್ ಮಾಡ್ತಾನ್ರಿ ರೈತ? ನಾಲ್ಕು ದನ ಸಾಕ್ತಾನ, ಮೇವು ಸಿಗ್ತದ ಅವನಿಗೆ. ಅಲ್ಲಷ್ಟು ಆರ್ಥಿಕ ಮಟ್ಟ ಅವಂಗ, ಅಲ್ಲಷ್ಟು ಹಾಲ ಹೈನೆಲ್ಲ ಬರಾಕತ್ತಂದ್ರೆ ಅದು ಕೂಡ ಅವಂಗ ಆರ್ಥಿಕ ಮಟ್ಟ ಹೆಚ್ಚಾಗ್ತದೆ. ಹೀಗಾಗಿ ಇದರಲ್ಲಿ ಹೊಲ ಇದ್ದವ್ರಿಗೆ ಕಾರ್ಯಕ್ರಮ ಹಾಕೊಂಡಿದ್ದೇವೆ, ಹೊಲ ಇಲ್ದಾರು ಕೂಡ ಇದ್ರಾಗ ಹಾಕೊಂಡಿದ್ದೇವೆ, ತರಬೇತಿಗಳನ್ನ ಕೊಡ್ತೀವಿ ಸಾಕಷ್ಟು ಇದಾರೆ ರೈತರಿಗೆ. ಇದು ಮಾಡಿಕೊಡೋದಷ್ಟೇ ಅಲ್ರಿ, ಜ್ಞಾನದ ಮಟ್ಟ ಹೆಚ್ಚಾಗ್ತದೆ ನಿಮ್ಮದು. ಇವತ್ತು ಹೊಸ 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 ತಳಿಗಳು ಬರ್ತಾ ಇದ್ದಾವ, ಕಬ್ಬಿನ್ಯಾಗ ಸಾಕಷ್ಟು ರೋಗ ಬರಾಕತ್ತಾವ, ಬೇರೆ ಬೇರೆ ಬೆಳೆಗೆ ರೋಗ ಬರಾಕತ್ತಾವ. ಅದರ ಬಗ್ಗೆ ನಿಮ್ಮ ತಲೆ ಒಳಗೆ ಸ್ವಲ್ಪ ಜ್ಞಾನದ ಮಟ್ಟವನ್ನು ನಿಮ್ಮದು ಹೆಚ್ಚು ಮಾಡಿ ತರಬೇತಿಯ ಮುಖಾಂತರ ಏನಪ್ಪಾ ಅಂತಂದ್ರ ಹೊಸ ಹೊಸ ತಂತ್ರಜ್ಞಾನ ನೀವು ಹೊಲದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗುರಿಯನ್ನು ಹಾಕೊಂಡು ಅದು ಕೂಡ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಸಿಸ್ಟಮೆಟಿಕ್ ಆಗಿ ಅವರು ನಮಗೆಲ್ಲರಿಗೆ ಸನ್ಮಾನ ಮಾಡಿದ್ರು. ಗ್ರಾಮ ಪಂಚಾಯತ್ ಅವರು ಎಲ್ಲ ಅಧಿಕಾರಿಗಳಿಗೆ ಸನ್ಮಾನ ಮಾಡಿದ್ರು, ತಾವು ಸನ್ಮಾನ ಮಾಡ್ಕೊಂಡಿಲ್ಲ ಅವರು. ಅವ್ರಿಗೆ ನಾವು ಸನ್ಮಾನ ಮಾಡ್ಬೇಕಾಗಿತ್ತು. ಅವ್ರು ನಾವು ಎಡಿ ಅವ್ರನ್ನ ಕೇಳಿದೆ, ಸರ್ ಅವ್ರು ಬೇಡ ಅಂದಾರ, ನಮ್ಮ ಕಾರ್ಯಕ್ರಮ ಇದು ಬರ್ಬೇಕ್ರಿ, ಇದು ನನ್ನ ಕಾರ್ಯಕ್ರಮ ಅಂತ ಗ್ರಾಮ ಪಂಚಾಯತ್ ಯಾವಾಗ ಬರ್ತೈತಿ ಅವ ಈ ಕಾರ್ಯಕ್ರಮಗಳನ್ನು ಸಕ್ಸಸ್ಫುಲ್ ಆಗಿ ಮಾಡ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದನ್ನ ನಾವು ಹೇಳಿ, ನಾನು ಬಿಜಾಪುರದಲ್ಲಿ ಕೆಲಸ ಮಾಡುವಾಗ ಒಂದು ನಾಲ್ಕೈದು ಅಧಿಕಾರಿಗಳು ಕೂಡಿ ಗುಜರಾತಕ್ಕೆ ಹೋಗಿದ್ದೀವಿ. ಅಲ್ಲಿ ಗುಜರಾತಕ್ಕೆ ಹೋದಾಗ ಅಲ್ಲಿ ಜಲಾನಯನ ಕಾರ್ಯಕ್ರಮ ಹೆಂಗ್ ಮಾಡಾರ ತಗೊಂಡು ತೋರ್ಸಕ್ ಹೋಗಿದ್ರು, ನಮ್ಗೆ ಕರ್ಕೊಂಡು ಹೋಗಿದ್ರು. ನಮ್ಗೊಂದು ಬಸ್ ಮಾಡಿದ್ರು. ಆ ಬಸ್ನ ಎಲ್ಲ ಒಂದು 20-30 ಜನ ಅಧಿಕಾರಿಗಳು ಕೂಡಿ ಹೋಗಿದ್ದೆವು. ಇಳಿದ ತಕ್ಷಣ ಅಲ್ಲಿ ಒಂದು ಡೊಳ್ಳಿಂದ ಒಂದು ಗ್ಯಾಂಗ್ ಇತ್ರಿ. ನೀವು ಬರ್ಸಿದ್ರಲ್ಲ, ಈಗ ಬರ್ಸ್ಕೋತ ಬಂದ್ರಲ್ಲ, ಡೊಳ್ಳ ಕುಣಿತ ಇತ್ರಿ. ಅದ್ರಾಗ ಒಬ್ಬ ಡೊಳ್ಳು ಬಾರಿಸ್ತಿದ್ರಿ, ಭಾರಿ ನೋಡ್ಬೇಕು ಅವನು, ಭಾಳ ಅವ್ನು ನೋಡಿ ಖುಷಿ ಆಗಿತ್ತು ನನಗೆ. ಎಲ್ಲ ಬಾರಿಸ್ಕೋತ ಬಾರಿಸ್ಕೋತ ನಮಗೆಲ್ಲ ಹಳ್ಳಿಯಾಗೆಲ್ಲ ಕರ್ಕೊಂಡು ಹೋದ್ರು. ಹೋಗಿ ಲಾಸ್ಟಿಗೆ ಮತ್ತೆ ಒಂದು ಕಾರ್ಯಕ್ರಮ ಹಿಂಗೆ ಒಂದು ಕಾರ್ಯಕ್ರಮ ಮಾಡಿದೆವು. ಆ ಡೊಳ್ಳು ಬಾರಿಸ್ತಾ ಅವ್ನು ಕರೆದ ನಾನು ಕೇಳಿದ್ನಿ, ಆಪ್ ಕ್ಯಾ ಹೋ ಸಾಬ್ ಅಂತ ಕೇಳಿದ್ನಿ. ಅವಂದ, ಸಾಬ್ ಮೈ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಒಂದವ. ಏನಂತೀರಿ? ಗ್ರಾಮ ಪಂಚಾಯತಿ ಅಧ್ಯಕ್ಷ. ಅಷ್ಟು ಖುಷಿ ಒಳಗ, ಅಷ್ಟು ಈಗ ನಮ್ಮ ಊರಿಗೆ ನೀವು ಹೆಂಗ್ ಮಾಡಿಲ್ಲ ಇವತ್ತು, ನಮಗೆಲ್ಲ ಊರಿಗೆ ಬಂದ್ರೆ ನಮ್ಗೆ ಹೆಂಗ್ ಸನ್ಮಾನ ಮಾಡಿದ್ರಲ್ಲ ಹಂಗ. ಅವಾಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಚುನಾಯಿತ ಪ್ರತಿನಿಧಿಗಳು ನಮ್ಮ ಊರಿಗೆ ಒಂದು ಹೊಸ ಯೋಜನೆ ಬಂದತ್ತಂದ ಬಳಿಕ ನಾವು ಅದರ ಇನ್ವಾಲ್ವ್ ಆಗಿ ಅಧಿಕಾರಿಗಳಿಗೆ ನೀವು ಸಹಕಾರ ಕೊಟ್ಟಿರ್ತಂದ್ರೆ, ಜಾತ್ಕಾರ್ ಅವರಿಗೆ ಮತ್ತು ನಮ್ಮ ಜಾನ್ಮಟ್ಟಿ ಅವರಿಗೆ, ನಮ್ಮ ಚವಾನ್ ಅವರಿಗೆ ನೀವು ಸಹಕಾರ ಕೊಟ್ಟಿದ್ದಕ್ಕೆ ಈ ಯೋಜನೆ ಸಾರ್ಥಕ ಆಗಿ ಇವತ್ತು ಚಿಕ್ಕೋಡಿ ಹೆಸರು ದಿಲ್ಲಾಗಾಯ್ತು ಇವತ್ತು. ಒಳ್ಳೆ ಕಾರ್ಯಕ್ರಮ ಅಂತಕ್ಕಂಥದ್ದು. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ಜಲಾನಯನ ಕಾರ್ಯಕ್ರಮವನ್ನು ಬಹಳ ಸಿಸ್ಟಮ್ಯಾಟಿಕ್ ಆಗಿ ಅನುಷ್ಠಾನ ಮಾಡಲಿಕ್ಕೆ ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಸಹಕಾರ ಕೊಟ್ಟಿದ್ದಕ್ಕೆ ಇಲಾಖೆ ವತಿಯಿಂದ ಇನ್ನೊಮ್ಮೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಾವು ನೀವು ಕೂಡ ಇನ್ನೂ ಬರೋ ದಿನಗಳಲ್ಲಿ ಈ ಒಂದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಒತ್ತು ಕೊಟ್ಟು ಏನಪ್ಪಾ ಅಂತಂದ್ರೆ ಮುಂದಿನ ಪೀಳಿಗೆಗೆ ಫಲ ಮಣ್ಣು ಬಿಟ್ಟು ಹೋಗೋಣ ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡಿಕೊಂಡ ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸಿ ನಾಲ್ಕು ವಿಚಾರ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಎಲ್ಲ ರೈತ ಬಾಂಧವರಿಗೂ, ತಾಯಂದಿರಿಗೂ ವಂದಿಸಿ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ನಮಸ್ಕಾರ.